ಸ್ನೇಹಿತರೆ, ಕನ್ನಡದ ಕಂದ ಯೂಟ್ಯೂಬ್ ಚಾನಲ್ ಕುಕ್ಕರಬೆಟ್ಟು ಪಾಟ್ರಕೋಡಿ ರಸ್ತೆ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೇನೆ. ಪ್ರೀತಿಯ ಸ್ನೇಹಿತರೆ, ನಿಮ್ಮಿಂದ ನಮ್ಮ ಶಾಸಕರಾದ ಶ್ರೀ ಸಂಜೀವ ಮಠಂದೂರು ಅವರಿಗೆ ಮನವಿ ಸಲ್ಲಿಸ್ತಾ ಇದ್ದೇನೆ. ಈಗಾಗಲೇ ಮಾನ್ಯ ಸಚಿವರ ಶಾಸಕರಾದಂಥ ಸಂಜೀವ ಮಠಂದೂರು ಅವರು ಅನುದಾನವನ್ನು ಒದಗಿಸಿ ಶಿಲಾನ್ಯಾಸ ಮಾಡಿರುವುದು ಈ ರಸ್ತೆಗೆ, ಕುಕ್ಕರಬೆಟ್ಟು ಪಾಟ್ರಕೋಡಿ, ಬಂಟ್ವಾಳ ತಾಲೂಕಿನ ಪುತ್ತೂರು ಕ್ಷೇತ್ರದ ಕೆದಿಲ ಗ್ರಾಮ. ಇದು ನಮ್ಮ ನಿರಂತರವಾಗಿ ವರ್ಷಗಟ್ಟಲೆ ಸಹಿಸುವ ನೋವು ಸಾರ್ವಜನಿಕರು. ನೋಡಿ, ಈ ಗ್ರಾಮದ ಜನರು ಎಷ್ಟು ಸಹಿಸಿಕೊಳ್ಳಬಹುದು. ಈ ವರ್ಷ ತೀರಾ ಹದಗೆಟ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಆಂಬುಲೆನ್ಸ್, ಸಾಲ ವಾಹನ, ಸಾಧಾರಣ ರಿಕ್ಷಾ, ಆಟೋ ಡ್ರೈವರ್ಸ್ಗಳು ಈ ರಸ್ತೆಯಲ್ಲಿ ಎಷ್ಟು ಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ. ಈ ಕಷ್ಟ ಅಲ್ಲಿ ಬಂದು ನೋಡಿದರೆ ಅರಿವಾಗುವುದು. ಎಂತೆಂಥ ಪರಿಸ್ಥಿತಿ, ರಸ್ತೆಯ ಅವಸ್ಥೆ, ರಾಷ್ಟ್ರೀಯ ಹೆದ್ದಾರಿ, ರಾಜ್ಯ ಹೆದ್ದಾರಿ, ಸಾಲ, ದೇವಸ್ಥಾನ, ಮಸೀದಿ, ನಾಲ್ಕೈದು ಗ್ರಾಮ ಸಂಪರ್ಕ ಕಲ್ಪಿಸುವಂಥ ರಸ್ತೆ. ಎಷ್ಟೆಲ್ಲ ಸಂಪರ್ಕ ಇರುವಂಥ ಈ ರಸ್ತೆ ಇಷ್ಟು ವರ್ಷ ಬೇಕಾಗಿರ್ಲಿಲ್ಲ. ಒಂದು ಅನುದಾನ ಈಗಲ್ಲ ಬರಬೇಕಾಗಿದ್ದು, ಎಷ್ಟೋ ವರ್ಷಕ್ಕೆ ಮುಂಚೆ ಬರಬೇಕಿತ್ತು. ನಮಗೆ ಭಾಗ್ಯ ಇಲ್ಲ ಅಂತ ಹೇಳ್ಬೇಕಷ್ಟೇ. ಪ್ರೀತಿಯ ಶಾಸಕರು ಈ ವರ್ಷ ನಮಗೆ ಅನುದಾನವನ್ನು ಒದಗಿಸಿದರೆ, ಶಿಲಾನ್ಯಾಸ ಮಾಡಿದ್ದಾರೆ. ಆದರೆ ಕಾಮಗಾರಿ ಪ್ರಾರಂಭಗೊಂಡಿಲ್ಲ. ಈ ಮಳೆಗಾಲ ಮುಂಚಿತವಾಗಿ ಕಾಮಗಾರಿ ಮಾಡುವುದೆಂದು ನಮಗೆ ಭರವಸೆ ನೀಡಿದ್ದರು, ಪ್ರಾರಂಭಗೊಂಡಿಲ್ಲ. ಹಲವಾರು ಕಷ್ಟವನ್ನು ನಾವು ಸಹಿಸ್ತಾ ಇದ್ದೇವೆ. ಆದಷ್ಟು ಬೇಗ ತಾತ್ಕಾಲಿಕ ವ್ಯವಸ್ಥೆಯನ್ನು ನಮಗೆ ಮಾಡಿಕೊಡಬೇಕಾಗಿ ಈ ವಿಡಿಯೋ ಮುಖಾಂತರ ನಿಮಗೆ ಕೇಳಿಕೊಳ್ತಾ ಇದ್ದೇನೆ.